ಸಲ್ಲಿಸಿ ಉಪವಾಸ ಸತ್ಯಾಗ್ರಹಕ್ಕೆ ಹೊರಟ ಮಾಜಿ ಸೈನಿಕ ಡಿಸಿ ಕಚೇರಿ ಮುಂಭಾಗ ಕುಟುಂಬ ಸಮೇತ ಉಪವಾಸ ಸತ್ಯಾಗ್ರಹ. ಚಿಂತಾಮಣಿ ಸೈನ್ಯದಲ್ಲಿ ಕರ್ತವ್ಯ ನಿರ್ವಹಿಸುವ ವೇಳೆ ಅವಘಡದಿಂದ ಅಂಗವಿಕಲನಾಗಿ ಎರಡ್ ಸಾವಿರದ ನಾಲ್ಕರಲ್ಲಿ ಸೈನ್ಯದಿಂದ ಕಡ್ಡಾಯ ನಿವೃತ್ತಿ ಪಡೆದು ನಿವೃತ್ತ ಸೈನಿಕರಿಗೆ ಸರ್ಕಾರದಿಂದ ನ್ಯಾಯಯುತವಾಗಿ ದೊರೆಯಬೇಕಾದ ಭೂಮಿ ಮಂಜೂರು ಮಾಡುವಂತೆ ಸೈನ್ಯಾಧಿಕಾರಿ ಪತ್ರ ಬರೆದಿದ್ದಲ್ಲದೆ ಅಂದಿನಿಂದ ಇಲ್ಲಿಯವರೆಗೂ ಇಪ್ಪತ್ನಾಲ್ಕು ವರ್ಷಗಳಿಂದ ಹೋರಾಟ ನಡೆಸುತ್ತಿದ್ದರೂ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಂದ ಯಾವ ಸ್ಪಂದನೆಯೂ ದೊರೆತಿಲ್ಲ. ಹಲವು ಬಾರಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ರಾಯಪಲ್ಲಿ ಗ್ರಾಮದ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ತಾಲೂಕು ಕಚೇರಿ ಆವರಣದಲ್ಲಿ ಉಪವಾಸ ಸತ್ಯಾಗ್ರಹ ಚಿಂತಾಮಣಿಯಿಂದ ವಿಧಾನಸೌಧಕ್ಕೆ ಚಲೋ ಪಾದಯಾತ್ರೆ ಮಾಡಿದರೂ ಪ್ರಯೋಜನವಾಗದೇ ಇರುವ ಕಾರಣಕ್ಕೆ ಇತ್ತೀಚೆಗೆ ಬೆಂಗಳೂರಿನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಡೆಸಿದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜಮೀನು ಮಂಜೂರಿ ಮಾಡಿಕೊಡುವಂತೆ ಲಿಖಿತ ಮೂಲಕ ಸಿಎಂಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದರು. ಮನವಿ ಸ್ವೀಕರಿಸಿದ ಸಿಎಂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳ ವಿಶೇಷ ಅಧಿಕಾರಿ ಶ್ರೀನಿವಾಸ್ ಎಂ ಎಂಬುವರು ಜಿಲ್ಲಾಧಿಕಾರಿಗಳಿಗೆ ಹಾಗೂ ತಾಲೂಕು ದಂಡಾಧಿಕಾರಿಗಳಿಗೆ ಮಾಜಿ ಸೈನಿಕ ಸಲ್ಲಿಸಿರುವ ಮನವಿಯನ್ನು ಪರಿಶೀಲನೆ ನಡೆಸಿ ಜಮೀನು ಮಂಜೂರು ಮಾಡುವುದರ ಬಗ್ಗೆ ಸೂಚನೆ ನೀಡಿದರು. ಆದರೂ ಇದುವರೆಗೂ ಅಧಿಕಾರಿಗಳು ಯಾವುದೇ ಕ್ರಮ ವಹಿಸದೇ ಇರುವ ಕಾರಣಕ್ಕೆ ಮಾಜಿ ಸೈನಿಕ ಶಿವಾನಂದ ರೆಡ್ಡಿರವರು ತಮ್ಮ ಕುಟುಂಬ ಸಮೇತ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಉಪವಾಸ ಸತ್ಯಾಗ್ರಹ ನಡೆಸಲು ಇಂದು ನಗರದ ಬಾಗೇಪಲ್ಲಿ ವೃತ್ತದಲ್ಲಿರುವ ಶ್ರೀ ಗಣೇಶನ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಕುಟುಂಬ ಸಮೇತ ಉಪವಾಸ ಸತ್ಯಾಗ್ರಹ ನಡೆಸಲು ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿದರು.
ಉಪವಾಸ ಮಾಡುವಂತಹ ಕೆಲಸವನ್ನ ನಾವೆಲ್ಲರೂ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಖುಷಿಯಾಗಿ ಇದನ್ನ ವಿಚಾರ ಮಾಡಿ ಯಾವ ಜಾಗದಲ್ಲಿ ಈ ಪರಿಮಿ ನಮ್ಮ ಪರಿಮಿತಿಯಲ್ಲಿ ಎಷ್ಟು ಕೊಡ್ಲಿಕ್ಕೆ ಸಾಧ್ಯ ಇದೆ ಅದನ್ನ ಖಂಡಿತವಾಗಲೂ ನಾವು ಗ್ರಾಂಟ್ ಮಾಡಿಕೊಡ್ತೀವಿ ಅಂತ ಅಂದ್ಬಿಟ್ಟು ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಒಂದು ಮಾತಿಗೆ ಗೌರವ ಕೊಟ್ಟು ನಾವೆಲ್ಲರೂ ಯೋಧರು ಇವತ್ತಿಲ್ಲಿಂದ ತೆರಳ್ತಾ ಇದ್ದೀವಿ. ಸಕಾಲದಲ್ಲಿ ಅವರು ನೀಡ್ತಾರೆ ಅನ್ನುವಂತಹ ಅವರ ಮಾತಿನ ವಿಶ್ವಾಸ ನಮಗಿದೆ. ಅದಕ್ಕಾಗಿ ನಾವು ಒಂದು ತಿಂಗಳ ಕಾಲ ಅವರಿಗೆ ಒಂದು ಗಡುವು ನೀಡ್ತಾ ಇದ್ದೀವಿ ವಿಚಾರವಾಗಿ.
ಕುಮಾರಸ್ವಾಮಿ ಅಂತ ನಾನು ಮಾಜಿ ಸೈನಿಕ ಅಧ್ಯಕ್ಷ. ಅದಲ್ದಿರ ಏನು ಅಂದರೆ ಕನ್ನಡ ರಾಜ್ಯೋತ್ಸವ ಪ್ರ ಪ್ರಶಸ್ತಿ ಪಡೆದಂಥ ವ್ಯಕ್ತಿ. ಅದರೊಳಗೂ ನಮ್ಮ ಶಿವಾನಂದ ರೆಡ್ಡಿಯವರು ಇಪ್ಪತ್ನಾಲ್ಕು ವರ್ಷಗಳಿಂದ ಕಾರ್ಗಲ್ ಯುದ್ಧದಲ್ಲಿ ಅಂಗವಿಕಲನಾಗಿ ಹೊರಗಡೆ ಬಂದು ಅಂಗವಿಕಲರಿಗೋಸ್ಕರ ಮೀಸಲಾದಂಥ ಒಂದು ಜಾಗ ಸವಲತ್ತುಗಳು ನೀವು ಈಗ ಅಂಥದ್ದು ಕೊಡ್ತೀನಿ ಇಂಥದ್ದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಂಥವರೆಗೂ ಯಾವುದೇ ಒಂದು ಜಮೀನಾಗಲಿ ಯಾವುದೇ ಒಂದು ಮನೆಗಳಾಗಲಿ ಯಾವುದೂ ಕೊಟ್ಟಂಥ ಒಂದು ಆಧಾರಗಳು ಇಲ್ಲ. ಇಪ್ಪತ್ತೆಂಟು ಇಪ್ಪತ್ನಾಲ್ಕು ವರ್ಷದಿಂದ ಓಡಾಡಬೇಕಾ ಒಬ್ಬ ಸೈನಿಕ? ಇಲ್ಲಿ ಏನಾಗುತ್ತೆ ಅಂದರೆ ಒಂಥರ ಕೋತಿ ತಿಂದು ಮೇಕೆ ಬಾಯಿಗೆ ಒರೆಸ್ತಾರಲ್ಲ ಆ ಕಥೆಗಳು. ಹೋದಾಗ ಏನೋ ಒಂದು ಆಶ್ವಾಸನೆ ಹೇಳ್ತಾರೆ, ಕಳಿಸ್ಬಿಡ್ತಾರೆ. ಕಳ್ಸಿದ ಮೇಲೆ ಅದನ್ನ ಫಾಲೋ ಅಪ್ ಮಾಡ್ತಾ ಇಲ್ಲ, ಇಲ್ಲ ಆಗುತ್ತೆ ಗೊತ್ತಿಲ್ಲ. ನಮ್ಗೇನಂದ್ರೆ ನಾವು ಯೋಧರು hit out or get out game ಮಾಡ್ತೀವಿ. ಅಂದರೆ ನಮ್ಗೆ ಇರೋದು ಓನ್ಲಿ ನಮಗೆ ಕೊನೆ what is our result, ನಮ್ಮ ರಿಸಲ್ಟ್ ಏನು, ಫಲಿತಾಂಶ ಏನು ಅಂತ. ಆ ಫಲಿತಾಂಶ ನಮ್ಮ ಕಡೆ ಬಂತು ಅಂದರೆ ನಾವು ಸಂತೋಷವಾಗಿರ್ತೀವಿ. ಸೈನಿಕರನ್ನ ಸೈನಿಕರನ್ನ ಚೆನ್ನಾಗಿಡಿ. ಸೈನಿಕರು ಪ್ರತಿಯೊಂದು ಜಾಗದೊಳಗೆ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿಂದ ರಿಟೈರ್ಡ್ ಆಗಿ ಬಂದಮೇಲೂ ಪ್ರತಿಯೊಂದು ಜ ಸ್ಥಳದೊಳಗೂ ಸೈನಿಕರಿಗೆ ಆದಂಥ ಸಮಸ್ಯೆಗಳಾಗ್ತಾ ಇದೆ. ಇದನ್ನು ಬಗೆಹರಿಸ್ಕೊಡ್ತೀರ ಅಂತ ನಾನು ಒಂದೆರಡು ಮಾತಲ್ಲಿ ಕೇಳ್ಕೊತಾ ಇದ್ದೀನಿ. ಇದೇ ರೀತಿ ಯಾವುದೇ ಚಾನೆಲ್ಗಳು ನಮ್ಮನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ನೀವೆಲ್ಲರೂ ನಮಗೆ ನಮ್ಮ ಪರವಾಗಿ ನಿಲ್ತೀರಾ ಅಂತ ನಮ್ಮ ಅನಿಸಿಕೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ. ಇವತ್ತಿನ ದಿನ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಸರ್ವ ಈ ಜಿಲ್ಲೆಗೆ ಸಂಬಂಧಪಟ್ಟವರು ಮತ್ತೆ ಆ ಸಂಘಟನೆಯ ಸಂಬಂಧಪಟ್ಟವರು ಇವತ್ತಿನ ದಿನ ಈ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಡಿ ಸಿ ಅವ್ರನ್ನ ಭೇಟಿ ಮಾಡಕ್ ಬಂದಿದ್ದೀವಿ. ಕಾರಣ, ಸತತ ಇಪ್ಪತ್ನಾಲ್ಕು ವರ್ಷಗಳಿಂದ ತನ್ನ ಜಮೀನಿಗಾಗಿ, ಸರ್ಕಾರ ನೀಡಬೇಕಾದಂತ ತನ್ನ ಸವಲತ್ತಿನ ಜಮೀನಿಗಾಗಿ ಪರದಾಡ್ತಾ ಇರುವಂತಹ ಒಬ್ಬ ಯೋಧನ ಒಂದು ದುಃಖಕರ ಕಥೆಯನ್ನ ಇವತ್ತು ಡಿ ಸಿ ಅವರಿಗೆ ನಾವು ವಿವರಿಸ್ಲಿಕ್ಕೆ ಬಂದಿದ್ದೀವಿ. ಹಲವಾರು ಜನ ಅಧಿಕಾರಿಗಳು ಬಂದ್ರು, ಹಲವಾರು ಜನ ಇಲ್ಲಿಂದ ಹೊರಟೋಗಾಗಿದೆ. ಆದ್ರೆ ಯೋಧನಿಗೆ ಸಿಕ್ಕಬೇಕಾದಂತಹ ನಿಯಲ ನಿಯತ್ತಿನಾದಂತಹ ನಿಜವಾದಂತಹ ಸವಲತ್ತಿನಿಂದ ವಂಚಿತನಾಗಿ ಇವತ್ತಿನ ದಿನ ಧರಣಿ ಕೂತ್ಕೊಳ್ಳೋಕ್ ಬಂದೇನೆ. ಆದ್ರೆ ಧರಣಿ ಕೂತ್ಕೊಳ್ಳೋಕೆ ಮುಂಚೆ ಇಲ್ಲಿನ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಯೋಧರ ಸಮಸ್ಯೆಯ ಬಗ್ಗೆ ನಾವು ವಿವರಣೆ ಕೊಟ್ಟಾಗಿದೆ. ಕೆಲವು ಒಂದು ತಿಂಗಳ ಕಾಲ ನಾವು ಕಾಲದ ಪರಿಮಾವಧಿಯಲ್ಲಿ ನಾವು ತಟಸ್ಥವಾಗಿ ನಿಂತ್ಕೊಂತಾ ಇದ್ದೀವಿ. ತ್ವರಿತಗತಿಯಲ್ಲಿ ಜಿಲ್ಲಾ
ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಅಂತ, ರಾಯಪಲ್ಲಿ ಗ್ರಾಮ, ಇದೇ ಚಿಂತಾಮಣಿ ತಾಲೂಕು. ನಾನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕಾರ್ಗಿಲ್ ಸಮಯದಲ್ಲೇ ಪೂಂಚ್ ಸೆಕ್ಟರ್ ಇದ್ದೆ. ಅಲ್ಲಿ ರಾತ್ರಿ ಸಮಯ ಆದಂತ ಅವಘಡಕ್ಕೆ ಕಾಲ್ ಫ್ರಾಕ್ಚರ್ ಆಗಿ ಅಂಗವೈಕಲ್ಯತೆ ಕಾರಣ ಹದಿನೇಳು ವರ್ಷ ಸೇವೆ ಸಲ್ಲಿಸಿ ಎರಡು ಸಾವಿರದ ನಾಲ್ಕರಲ್ಲಿ ರಿಟೈರ್ಡ್ ಆಗಿ ಬಂದೆ. ಎರಡು ಸಾವಿರ ಇಸ್ವಿಯಲ್ಲಿ ನನಗೆ ವಿಶ್ರಾಂತಿಗೆಂದು M L R C Belgaum ಕಳಿಸಿದ್ರು. ಅಲ್ಲಿ ಕರ್ನಲ್ ಅಡಂ battalion commander colonel M B Rana ಅವರು ಒಂದಷ್ಟು ಜಮೀನ್ ಮಾಡ್ಕೊಳ್ಳೋ ನೀನು ಅಂತ ಹೇಳ್ಬಿಟ್ಟು ಎರಡು ಸಾವಿರ ಇಸ್ವಿಯಲ್ಲಿ ಇಲ್ಲಿ ಒಂದು ಮನೆಯನ್ನು ಕಳಿಸ್ಕೊಟ್ಟಿದ್ರು. ಎರಡು ಸಾವಿರ ಇಸ್ವಿಯಿಂದ ಈಗ ಇಪ್ಪತ್ತ ನಾಲ್ಕು ಇದುವರೆಗೂ ನನಗೂ ಯಾವುದೇ ಜಮೀನಾಗ್ಲಿ ಯಾವುದೇ ಸವಲತ್ತಾಗ್ಲಿ ಸರ್ಕಾರಗಳಿಂದ ಸಿಕ್ಕಿಲ್ಲ. ಒಂದು ಎರಡು ಸಾವಿರದ ಐದರಲ್ಲೇ ಚಿಂತಾಮಣಿ ತಾಲೂಕಲ್ಲಿ ಜಮೀನಿಲ್ಲ ಅಂತ ಶ್ರೀನಿವಾಸಪುರ ತಾಲೂಕು ಕಳಿಸ್ತಾರೆ. ಎರಡು ಸಾವಿರದ ಹತ್ತೊಂಬತ್ತು ಸುಮಾರು ಜನಕ್ಕೆ ಜಮೀನು ಕೊಡ್ತಾರೆ, ಅದರಲ್ಲೂ ಬೆಂಗಳೂರವ್ರು ಕೊಡ್ತಾರೆ. ಇವಾಗ ಎಲ್ಲಿಂದ ಬಂತಂದ್ರೆ ನಿನ್ಗೂ ಕೊಡ್ತೀವಿ ನಿನ್ಗೂ ಕೊಡ್ತೀವಿ ಅಂತ ಕಾಲಹರಣ ಮಾಡಿ ನನಗೆ ಈ ತರ ಸತಾಯಿಸ್ತಾ ಇದ್ದಾರೆ. ಆದ್ರಿಂದ ಚಿನ್ ಚಿಂತಾಮಣಿಯಿಂದ ಬೆಂಗಳೂರು ವಿಧಾನಸೌಧವರೆಗೂ ಕಾಲ್ನಡಿಗೆ ಹೋಗಿದ್ದೀನಿ, ಎರಡು ಸತಿ ಉಪವಾಸ ಸತ್ಯಾಗ್ರಹ ಮಾಡಿದ್ದೀನಿ, ಹಲವಾರು ಧರಣಿಗಳು ಮಾಡಿದ್ದೀನಿ. ಏನು ಮಾಡಿದ್ರು ಚಿಂತಾಮಣಿ ತಾಲೂಕು ಆಡಳಿತದಿಂದ ನನಗೆ ನ್ಯಾಯ ಸಿಗ್ಲಿಲ್ಲ. ಆದ್ರಿಂದ ಬೇಸತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕುಟುಂಬ ಸಮೇತ ಉಪವಾಸ ಸತ್ಯಾಗ್ರಹ ಕೂರಲು ಹೊರಡ್ತಾ ಇದ್ದೀನಿ ಇಲ್ಲಿಂದ.